ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಕುರಿತು ಇವತ್ತು ನಾವು ಸುಮಾರು ಮೂರು ಭಾಗದಲ್ಲಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಮೊದಲನೇ ಭಾಗದಲ್ಲಿ ಮಾನಸಿಕ ಸಾಮರ್ಥ್ಯ, ಎರಡನೇ ಭಾಗದಲ್ಲಿ ಅಂಕಗಣಿತ ಮತ್ತು ಮೂರನೇ ಭಾಗದಲ್ಲಿ ಭಾಷಾ ಪರೀಕ್ಷೆ ಇರ್ತದೆ. ಇಲ್ಲಿ ನಾವು ಮಾನಸಿಕ ಸಾಮರ್ಥ್ಯದಲ್ಲಿ ಸುಮಾರು ಹತ್ತು ಭಾಗಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಮೊದಲನೇದು ಮೊದಲನೇ ಭಾಗ ಗುಂಪಿಗೆ ಸೇರಿದ ಚಿತ್ರ. ಸುಮಾರು ನಾಲ್ಕು ಚಿತ್ರಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಚಿತ್ರನ ನಾವು ಏನು ಮಾಡಬೇಕಾಗ್ತದೆ, ಬೇರೆ ಇರ್ತದೆ. ಮೂರು ಒಂದು ಸಾಮ್ಯತೆ ಇರ್ತದೆ, ಆದರೆ ಒಂದು ಚಿತ್ರ ಏನಾಗಿರ್ತದೆ ಅಂದ್ರೆ ಬೇರೆ ಇರ್ತದೆ. ಈಗ ನಾವು ಎ ಬಿ ಸಿ ಡಿ ಈ ನಾಲ್ಕು ಚಿತ್ರಗಳಲ್ಲಿ ಮೂರು ಚಿತ್ರಗಳಿಗೆ ಏನಾಗಿದ್ದಾವೆ, ಸಾಮ್ಯತೆ ಇದೆ. ಈಗ ನಾವು ಮೊದಲನೇದಾಗಿ ನೋಡಬೇಕಾದ್ರೆ ಮೊದಲನೇ ಚಿತ್ರದಲ್ಲಿ ನಾಲ್ಕು ಬಾಕ್ಸ್ಗಳಿದಾವ, ಬಿದಲ್ಲಿ ಕೂಡ ನಾಲ್ಕು ಇದಾವ, ಸಿದಲ್ಲಿ ಕೂಡ ಏನಾಗಿದಾವ ನಾಲ್ಕು ಇದಾವ, ಆದರೆ ಡಿದಲ್ಲಿ ಎಷ್ಟಿದಾವ, ಮೂರು ಇದಾವ. ಅದಕ್ಕೆ ನಾವು ಈ ಒಂದು ಎ ಬಿ ಮತ್ತು ಸಿ ನಾಲ್ಕು ಬಾಕ್ಸ್ಗಳನ್ನು ಹೊಂದಿದ್ದು, ಆದರೆ ಡಿದಲ್ಲಿ ಮಾತ್ರ ಏನಾಗಿದೆ ಮೂರನ್ನು ಹೊಂದಿದೆ. ಅದಕ್ಕೆ ಉತ್ತರ ಸರಿಯಾದ ಉತ್ತರ ಡಿ. ಇದೇ ರೀತಿ ಈಗ ಎರಡನೇ ಒಂದು ಪ್ರಶ್ನೆಗೆ ಬಂದಾಗ ಇಲ್ಲಿ ಬಾಣ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಎಲ್ಲದರೊಳಗೆ ನಾಲ್ಕು ಬಾಕ್ಸ್ನಲ್ಲಿ ಬಾಣ ಚಿಹ್ನೆಗಳಿದಾವ. ಈಗ ಒಂದನೇ ಬಾಕ್ಸ್ನಲ್ಲಿ ನೋಡಿದಾಗ ಬಾಣ ಚಿಹ್ನಕ್ಕೆ ಒಂದು ಅಡ್ಡಗೆರೆ ಇದೆ. ಬಿದಲ್ಲಿ ನೋಡಿದಾಗ ಒಂದು ಬಾಣ ಚಿಹ್ನಕ್ಕೆ ಎರಡು ಗೆರೆಗಳನ್ನು ಹಾಕಲಾಗಿದೆ. ಸಿದಲ್ಲಿ ನೋಡಿದಾಗ ಒಂದು ಬಾಣ ಚಿಹ್ನಕ್ಕೆ ಒಂದು ಅಡ್ಡಗೆರೆ ಇದೆ. ಡಿದಲ್ಲಿ ನೋಡಿದಾಗ ಒಂದು ಬಾಣಕ್ಕೆ ಮತ್ತೊಂದು ಅಡ್ಡಗೆರೆ ಇದೆ. ಈಗ ಎ ಬಿ ಸಿ ಡಿ ಅಲ್ಲಿ ಮೂರು ಕೂಡ ಏನಾಗಿದೆ, ಸಾಮ್ಯತೆ ಇದಾವೆ. ಒಂದು ಮಾತ್ರ ಏನಾಗಿದೆ, ಚೇಂಜ್ ಇದೆ, ಒಂದು ಬೇರೆ ಇದೆ. ಈಗ ನಾವು ಮೊದಲನೇದಲ್ಲಿ ನೋಡಿದಾಗ ಒಂದು ಬಾಣ ಚಿಹ್ನಕ್ಕೆ ಒಂದು, ಮೂರರಲ್ಲಿ ಕೂಡ ಒಂದು ಬಾಣ ಚಿಹ್ನಕ್ಕೆ ಒಂದು ಅಡ್ಡಗೆರೆ, ಡಿದಲ್ಲಿ ಕೂಡ ಒಂದು ಬಾಣ ಚಿಹ್ನಕ್ಕೆ ಒಂದು ಅಡ್ಡಗೆರೆ ಇದೆ. ಆದರೆ ಬಿದಲ್ಲಿ ಮಾತ್ರ ಏನದಾವ, ಎರಡು ಅಡ್ಡಗೆರೆ ಇರೋದ್ರಿಂದ ಈ ಎ ಸಿ ಡಿ ಒಂದೇ ಸಾಮ್ಯತೆ ಇದೆ, ಆದರೆ ಬಿ ಮಾತ್ರ ಬೇರೆ ಇರೋದ್ರಿಂದ ಇದರ ಸರಿಯಾದ ಉತ್ತರ ಬಿ. ಇನ್ನು ಮೂರನೇ ಪ್ರಶ್ನೆಗೆ ಬಂದಾಗ ಈಗ ಎ ಬಿ ಸಿ ಡಿ ನೋಡಿದಾಗ ಎದಲ್ಲಿ ಏನಿದೆ, ಚೌಕಾಕೃತಿ ಇದೆ, ಇಲ್ಲಿ ಬಿದಲ್ಲಿ ಏನಿದೆ, ತ್ರಿಕೋನ ಇದೆ, ಮತ್ತು ಡಿದಲ್ಲಿ ಕೂಡ ಏನಾಗಿದೆ, ಷಟ್ಕೋನ ಇದೆ. ಇವು ಎ ಬಿ ಮತ್ತು ಡಿದಲ್ಲಿ ಕೋನಗಳಿದಾವ, ಆದರೆ ಸಿದಲ್ಲಿ ಏನಾಗಿದೆ, ವೃತ್ತಾಕಾರ ಇರೋದ್ರಿಂದ ಏನಾಗ್ತಾ ಇದೆ, ಇದು ಬೇರೆ ಇದೆ. ನಾಲ್ಕಕ್ಕಿಂತಲೂ ಇದು ಭಿನ್ನವಾಗಿರೋದ್ರಿಂದ ಸಿ ಉತ್ತರ ಬರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋದಾಗ ಎ ಬಿ ಸಿ ಡಿ ನಾಲ್ಕರಲ್ಲಿ ನೋಡಿದಾಗ ಬಾಣ ಚಿಹ್ನೆಗಳು ಎರಡೆರಡು ಇದಾವ, ಆದರೆ ಎದಲ್ಲಿ ಒಂದು ಬಾಣ ಚಿಹ್ನಕ್ಕೆ ಮತ್ತೊಂದು ವಿರುದ್ಧವಾಗಿ ಇರುವಂತದ್ದು ಬಾಣ ಚಿಹ್ನೆ ಇದೆ. ಬಿದಲ್ಲಿ ಒಂದು ಬಾಣ ಚಿಹ್ನಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಮತ್ತೊಂದು ಬಾಣ ಚಿಹ್ನೆ ಇದೆ. ಸಿದಲ್ಲಿ ಕೂಡ ಏನಾಗ್ತಾ ಇದೆ, ಒಂದು ಬಾಣ ಚಿಹ್ನಕ್ಕೆ ವಿರುದ್ಧವಾಗಿ ಮತ್ತೊಂದು ಬಾಣ ಚಿಹ್ನೆ ಇದೆ. ಆದರೆ ಡಿದಲ್ಲಿ ಏನಾಗ್ತಾ ಇದೆ ಅಂದ್ರೆ ಎರಡು ಬಾಣ ಚಿಹ್ನೆಗಳು ಒಂದೇ ಕಡೆ ಇರೋದ್ರಿಂದ ಉತ್ತರ ಏನಾಗಿರ್ತದೆ, ಡಿ ಆಗಿರ್ತದೆ.
ಅಂದರೆ ಎ ಬಿ ಸಿ ಒಂದೇ ಸಾಮ್ಯತೆ ಇದೆ, ಡಿ ಮಾತ್ರ ಏನಾಗ್ತದೆ ಬೇರೆ ಆಗಿದ್ರಿಂದ ಉತ್ತರ ಯಾವುದು? ಡಿ. ಇನ್ನು ಪ್ರಶ್ನೆ ಐದರಲ್ಲಿ ನೋಡಿದಾಗ ಒಂದು, ಎರಡು, ಮೂರು, ನಾಲ್ಕು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಎದಲ್ಲಿ ಒಂದು ಬಾಕ್ಸ್ ಅನ್ನು ತುಂಬಲಾಗಿದೆ, ಬಿದಲ್ಲಿ ಕೂಡ ಒಂದು ಬಾಕ್ಸ್ ತುಂಬಲಾಗಿದೆ, ಸಿದಲ್ಲಿ ಕೂಡ ಒಂದು ಬಾಕ್ಸ್ ತುಂಬಲಾಗಿದೆ. ಆದರೆ ಡಿ ಅಲ್ಲಿ ಮಾತ್ರ ಎರಡು ಬಾಕ್ಸ್ಗಳನ್ನು ತುಂಬುವುದರಿಂದ ಇದರಲ್ಲಿ ಬೇರೆ ಯಾವುದಿದೆ? ಡಿ ಇದೆ. ಅದಕ್ಕೆ ಸರಿಯಾದ ಉತ್ತರ ಡಿ. ಇನ್ನು ಆರನೇ ಪ್ರಶ್ನೆದಲ್ಲಿ ನೋಡಿದಾಗ ಎ ಬಿ ಸಿ ಡಿ ನಾಲ್ಕು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಎ ಚಿತ್ರದಲ್ಲೇ ನಾನು ನೋಡಿದಾಗ ಬಲಗಡೆಯಿಂದ ಎಡಗಡೆ ಹೋಗ್ತಾ ಇದೆ, ಬಾಣ ಚಿಹ್ನ ಏನಾಗ್ತಾ ಇದೆ? ಬಲಗಡೆಯಿಂದ ಎಡಗಡೆ ಹೋಗ್ತಾ ಇದೆ. ಇದು ಕೂಡ ಎಡಗಡೆಯಿಂದ ಬಲಗಡೆ ಹೋಗ್ತಾ ಇದೆ, ಇದು ಎಡಗಡೆಯಿಂದ ಬಲಗಡೆ ಹೋಗ್ತಾ ಇದೆ, ಇದು ಎಡಗಡೆಯಿಂದ ಬಲಗಡೆ ಹೋಗ್ತಾ ಇದೆ. ಆದ್ರೆ ಇಲ್ಲಿ ಬೇರೆ ಬಲಗಡೆಯಿಂದ ಎಡಗಡೆ ಎಡಗಡೆ ಹೋಗುವಂಥದ್ದು ಯಾವುದು? ಎ. ಇವು ಒಂದೇ ದಿಕ್ಕಿನಲ್ಲಿ ಚಲಿಸ್ತಾ ಇದ್ದಾವೆ. ಬಿ, ಸಿ ಮತ್ತು ಡಿ ಒಂದೇ ದಿಕ್ಕಿನಲ್ಲಿ ಚಲಿಸ್ತಾ ಇದ್ದಾವೆ. ಆದರೆ ಎ ಮಾತ್ರ ಏನಾಗ್ತಾ ಇದೆ? ಅದರ ವಿರುದ್ಧ ದಿಕ್ಕಿನಲ್ಲಿ ಚಲಿಸೋದ್ರಿಂದ ಉತ್ತರ ಯಾವುದಿದೆ? ಎ. ಹೀಗೆ ಭಾಗ ಒಂದರದಲ್ಲಿ ಗುಂಪಿಗೆ ಸೇರಿದ ಪದಗಳಿರ್ತ, ಗುಂಪಿಗೆ ಸೇರಿದ ಚಿತ್ರಗಳಿರ್ತಾವ. ಅಂಥವುಗಳನ್ನ ಕಂಡುಹಿಡಿಯೋದ್ರಿಂದ ನಮಗಿಲ್ಲಿ ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾರೆ. ಹತ್ತು ಭಾಗದಲ್ಲಿ ಪ್ರತಿಯೊಂದು ಭಾಗಕ್ಕೆ ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾರೆ. ಈ ರೀತಿ ಸಾಕಷ್ಟು ನೀವು ಮನೆಯಲ್ಲಿ ಕೂಡ ತಯಾರು ಮಾಡ್ಕೊಂಡು, ಕ್ರಿಯೇಟ್ ಮಾಡಿಕೊಂಡು ಅಭ್ಯಾಸವನ್ನು ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.